ಶ್ರೀ ಗುರು ಚರಿತ್ರೆ ಎರಡನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನು ಮಾರ್ಗಾಯಾಸದಿಂದ ಒಂದು ಮರದಡಿಯಲ್ಲಿ ಸ್ವಲ್ಪ ಹೊತ್ತು ಗುರುಧ್ಯಾನ ಮಾಡುತ್ತಾ ಮಲಗಿದನು. ಜಟಾಧಾರಿಯು ಭಸ್ಮಲೇಪಿತನು ವ್ಯಾಘ್ರಜಿನವನ್ನುಟ್ಟವನು ಆದ ಒಬ್ಬ ಯೋಗೀಶ್ವರನು ಆತನ ಸ್ವಪ್ನದಲ್ಲಿ ಕಾಣಿಸಿಕೊಂಡನು. ಆ ಯೋಗಿಯು ಅಮೃತ ಕಟಾಕ್ಷದಿಂದ ನಾಮಧಾರಕನನ್ನು ನೋಡುತ್ತಾ ಆತನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿಟ್ಟನು. ತಕ್ಷಣವೇ ನಾಮಧಾರಕನಿಗೆ ಎಚ್ಚರವಾಯಿತು. ಸುತ್ತಲೂ ನೋಡಿದಾಗ ಯಾರೂ ಆತನಿಗೆ ಗೋಚರಿಸಲಿಲ್ಲ. ಸ್ವಪ್ನದಲ್ಲಿ ಕಂಡ ಗುರುಮೂರ್ತಿಯನ್ನೇ ಧ್ಯಾನಿಸುತ್ತಾ ಗಾಣಗಾಪುರದತ್ತ ನಡೆಯತೊಡಗಿದನು. ಸ್ವಲ್ಪ ದೂರ ಸಾಗುವಷ್ಟರಲ್ಲಿಯೇ ಆತನ ಸ್ವಪ್ನದಲ್ಲಿ ಕಂಡ ಯೋಗಿಯು ಪ್ರತ್ಯಕ್ಷ ಬರುತ್ತಿರುವುದು ಗೋಚರಿಸಿತು. ನಾಮಧಾರಕನು ಆನಂದಾಶ್ಚರ್ಯಗಳಿಂದ ಸಿದ್ಧಮುನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು ಮತ್ತು ಆತನನ್ನು ಕುರಿತು, ಯೋಗೀಶ್ವರರೇ, ತಾವು ಯಾರು? ತಮ್ಮ ವಾಸಸ್ಥಾನವ್ಯಾವುದು? ನನ್ನನ್ನು ಉದ್ಧರಿಸುವುದಕ್ಕಾಗಿಯೇ ತಾವು ಆಗಮಿಸಿರುವಿರೆಂದು ನೆನ ನನಗೆನಿಸುತ್ತದೆ ಎಂದು ಸ್ತುತಿ ಮಾಡಲು ಸಿದ್ಧಯೋಗಿಯು ಅದಕ್ಕನುಸಾರವಾಗಿ, ಅಪ್ಪ, ನಾನು ಸಿದ್ಧಮುನಿಯು ತೀರ್ಥಯಾತ್ರೆ ಮಾಡುತ್ತಾ ಸಂಚರಿಸುವುದೇ ಯೋಗಿಗಳಾದ ನಮ್ಮ ಕರ್ತವ್ಯ. ತ್ರಿಮೂರ್ತಿಗಳ ಪೂರ್ಣಾವತಾರರೆನಿಸಿದ ನನ್ನ ಪೂಜ್ಯ ಗುರು ನರಸಿಂಹ ಸರಸ್ವತಿ ಯತಿಗಳು ಭಕ್ತೋದ್ಧಾರಕ್ಕಾಗಿ ಇಲ್ಲಿಯೇ ಸಮೀಪದಲ್ಲಿರುವ ಭೀಮಾ ಅಮರಜ ಸಂಗಮದಲ್ಲಿ ನೆಲೆಗೊಂಡಿದ್ದಾರೆ. ಅವರನ್ನು ನಂಬಿ ಆರಾಧಿಸುವ ಭಕ್ತರು ಇಹ ಪರಗಳೆಲ್ಲ ಗಳೆರಡರಲ್ಲೂ ಸೌಖ್ಯ ಹೊಂದುತ್ತಾರೆ ಎಂದು ನುಡಿಯಲು ನಾಮಧಾರಕನು, ಸ್ವಾಮಿ, ನಾನಾದರೂ ವಂಶ ಪಾರಂಪರ್ಯದಿಂದ ನೃಸಿಂಹ ಸರಸ್ವತಿ ಗುರುಗಳನ್ನೇ ಆರಾಧಿಸುತ್ತಾ ಬಂದಿದ್ದೇನೆ. ಆದರೂ ನನ್ನ ಕಷ್ಟ ಕಾರ್ಪಣ್ಯಗಳು ದೂರ ದೂರಾಗದಾಗಿಯವೇ ಅಲ್ಲ, ಇದಕ್ಕೆ ಕಾರಣವೇನೆಂದು ಪ್ರಶ್ನೆ ಮಾಡಿದನು. ಆಗ ಸಿದ್ಧಮುನಿಯು ನಾಮಧಾರಕನನ್ನು ಕುರಿತು, ನಿನ್ನ ಮನಸ್ಸು ಇನ್ನೂ ನಿಶ್ಚಲವಾಗಿಲ್ಲ. ಯಾಕೆಂದರೆ ನಿಶ್ಚಲ ಮನಸ್ಸಿನಿಂದ ಗುರುಗಳನ್ನು ನಂಬಿದವನಿಗೆ ಗುರುಕೃಪೆಯಾಗಿಯೇ ತೀರುತ್ತದೆ. ಗುರುಕೃಪೆ ಹೊಂದಿದವನನ್ನು ಕಷ್ಟ ಕಾರ್ಪಣ್ಯಗಳಷ್ಟೇ ಏಕೆ, ಯಮನೂ ಸಹಿತ ಬಾಧಿಸಲಾರನು. ಗುರುದೇವನು ಹರಿಹರ ಬ್ರಹ್ಮಾದಿಗಳಿಗಿಂತ ಹೆಚ್ಚಿನವನೆನಿಸುತ್ತಾನೆ ಎಂದು ನುಡಿಯುತ್ತಾ ನಾಮಧಾರಕನನ್ನು ಪಕ್ಕದಲ್ಲಿದ್ದ ಒಂದು ಅಶ್ವತ್ಥ ವೃಕ್ಷದಡಿಯಲ್ಲಿ ಕುಳ್ ಕುಳ್ಳಿರಿಸಿಕೊಂಡು ಶ್ರೀ ಗುರುಚರಿತ್ರೆಯನ್ನು ಹೇಳಲು ಪ್ರಾರಂಭಿಸಿದನು. ಗುರು ಎಂಬ ಶಬ್ದದಲ್ಲಿರುವ ಗಕಾರವು ಸಿದ್ಧಿಪ್ರದಾಯಕವು, ರಕಾರವು ಪಾಪ ಸಂಹಾರಕವೂ ಆಗಿರುತ್ತದೆ. ಇನ್ನು ಊಕಾರವು ವಿಷ್ಣು ಸ್ವರೂಪರಾಗಿರುತ್ತದೆ. ಬಹುಕಾಲದ ಹಿಂದೆ ಜಗತ್ ಪ್ರಳಯ ಕಾಲದಲ್ಲಿ ಶ್ರೀ ವಿಷ್ಣುವು ಕಲ್ಪ ಸಮುದ್ರದಲ್ಲಿ ಒಂದು ಆಲದೆಲೆಯ ಮೇಲೆ ಮಲಗಿದ್ದನು. ಆತನಿಗೆ ಸೃಷ್ಟಿ ಮಾಡಬೇಕೆಂಬ ಇಚ್ಛೆಯುಂಟಾಯಿತು. ಆ ಕೂಡಲೇ ಆತನ ನಾಭಿಕಮಲದಿಂದ ಬ್ರಹ್ಮನು ಮೈದೋರಿದನು. ಬ್ರಹ್ಮನು ನಾಲ್ಕು ದಿಕ್ಕುಗಳತ್ತ ನೋಡಿದನು. ಆತನಿಗೆ ನಾಲ್ಕು ಮುಖಗಳುಂಟಾದವು.
ಶ್ರೀ ವಿಷ್ಣುವು ತನಗಿಂತಲೂ ಬಲಶಾಲಿಯಾಗಿರುವನೆಂಬುದನ್ನರಿತ ಬ್ರಹ್ಮನು ವಿಷ್ಣುವಿಗೆ ವಿನಯದಿಂದ ನಮಸ್ಕರಿಸಿದನು ಮತ್ತು ಆತನಿಂದ ಚತುರ್ವೇದಗಳನ್ನು ಪಡೆದುಕೊಂಡು ಆತನ ಆಜ್ಞೆಯಂತೆ ಸೃಷ್ಟಿ ರಚನೆಯ ಕಾರ್ಯದಲ್ಲಿ ತೊಡಗಿದನು. ಆತನು ಮೊದಲು ಮ ಮನು ಮುನಿಗಳನ್ನು ಸ್ಥಾವರ ಜಂಗಮ ಸೃಷ್ಟಿಯನ್ನು ರಚಿಸಿದನು. ಅಂಡಜ, ಪಿಂಡಜ, ಸ್ವೇದಜ, ಉದ್ಭಿಜ್ಜಗಳೆಂಬ ನಾಲ್ಕು ತರದ ಜೀವರಾಶಿಗಳನ್ನು ಸೃಷ್ಟಿಸಿದನು. ಕೃತ, ತ್ರೈತ, ದ್ವಾಪರ, ಕಲಿ ಎಂಬ ಹೆಸರುಗಳುಳ್ಳ ನಾಲ್ಕು ಯುಗಗಳನ್ನು ನಿರ್ಮಿಸಿ ಅವುಗಳನ್ನು ಒಂದಾದ ಮೇಲೊಂದರಂತೆ ಭೂಮಿಯ ಮೇಲೆ ಕಳಿಸಿದನು. ಕಲಿಯುಗದ ಲಕ್ಷಣವು ವಿಚಾರಶೂನ್ಯ, ಕಲಹಪ್ರಿಯ, ಕ್ರೂರ, ವಿಷಯ ಲೋಲುಪವಾಗಿರುವುದರಿಂದ ಈಗ ಜನರಲ್ಲಿ ಇವೇ ಪ್ರವೃತ್ತಿಗಳು ಕಂಡುಬರುತ್ತವೆ. ಶ್ರೇಷ್ಠರಾದ ಗುರುಭಕ್ತರಿಗೆ ಮಾತ್ರ ಕಲಿಯ ಬಾಧೆ ತಟ್ಟಲಾರದು. ಹರಿಹರ ಬ್ರಹ್ಮಾದಿಗಳಿಗಿಂತ ಗುರುವು ಮಿಗಿಲಾಗಿರುವನೆಂಬುದಕ್ಕೆ ಇನ್ನೊಂದು ಉದಾಹರಣೆ ಕೊಡುತ್ತೇನೆ ಕೇಳು. ಗೋದಾವರಿ ತೀರದಲ್ಲಿ ಅಂಗೀರಸ ಋಷಿಯ ಆಶ್ರಮವಿತ್ತು. ಅಲ್ಲಿಯೇ ಸಮೀಪ ಇನ್ನೊಂದು ಪರ್ಣಕುಟಿಯಲ್ಲಿ ವೇದಧರ್ಮನು ತಪಸ್ಸನ್ನಾಚರಿಸುತ್ತಿದ್ದನು. ವೇದಧರ್ಮನಿಗೆ ಅನೇಕ ಜನ ಶಿಷ್ಯಂದಿರಿದ್ದರು. ಅವರಲ್ಲಿ ದೀಪಕನೆಂಬವನು ಶ್ರೇಷ್ಠನಾಗಿದ್ದನು. ವೇದಧರ್ಮನು ಶಿಷ್ಯನ ಪರೀಕ್ಷಾರ್ಥವಾಗಿ ಕುಷ್ಠರೋಗ ಧಾರಣೆ ಮಾಡಿಕೊಂಡು ಕಾಶಿ ಕ್ಷೇತ್ರವನ್ನು ಸೇರಿದನು. ದೀಪಕನು ಗುರುವನ್ನು ನೆರಳಿನಂತೆ ಹಿಂಬಾಲಿಸಿದ ನಿಷ್ಠೆಯಿಂದ ಅವರ ಸೇವೆ ಮಾಡತೊಡಗಿದನು. ದೀಪಕನ ಗುರುಭಕ್ತಿಗೆ ಮೆಚ್ಚಿ ಹರಿಹರರು ವರ ನೀಡಲೆಂದು ಪ್ರಸನ್ನರಾದರು. ಆದರೆ ದೀಪಕನು ತನ್ನಲ್ಲಿ ಗುರುಭಕ್ತಿ ವೃದ್ಧಿಯಾಗಲೆಂದು ಆಶೀರ್ವದಿಸಲು ಕೇಳಿಕೊಂಡನು. ಆತನು ಹರಿಹರರ ಯಾವ ವರಗಳಿಗೂ ಆಸೆ ಮಾಡಲಿಲ್ಲ. ಕಾರಣ, ಗುರುದೇವನು ಆ ಶಿಷ್ಯನ ಮೇಲೆ ಸಂಪ್ರೀತನಾದನು. ತಾನು ದಿವ್ಯ ದೇಹಧಾರಣೆ ಮಾಡಿಕೊಂಡು ದೀಪಕನೆಂಬ ಆ ಶಿಷ್ಯ ಶ್ರೇಷ್ಠನಿಗೆ ದಿವ್ಯ ಜ್ಞಾನವನ್ನು, ಅಷ್ಟಸಿದ್ಧಿ ನವನಿಧಿಗಳನ್ನು ಕೊಟ್ಟು ಹೃತ್ಪೂರ್ವಕವಾಗಿ ಆಶೀರ್ವದಿಸಿದನು. ಅಂದ ಮೇಲೆ ಹರಿಹರ ಬ್ರಹ್ಮಾದಿಗಳ ಕೃಪೆಗಿಂತಲೂ ಗುರುಕೃಪೆಯೇ ಹೆಚ್ಚಿನದೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ ಎಂದು ಸಿದ್ಧಮುನಿಯು ನಾಮಧಾರಕನಿಗೆ ತಿಳಿಸಿದನೆಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಎರಡನೇ ಅಧ್ಯಾಯವು ಮುಕ್ತಾಯವಾಯಿತು.